ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಫಿಲಮ್ ಮಾಡಿದಾಗ ಭಾಳ ಜನ ಫಾಲೋ ಮಾಡಿದ್ರಂತವ್ರನ್ನ. ಹೇಯ್, ನಾವು ಕೃಷಿಗೆ ಹೋಗೋಣ, ಅದು ಮಾಡೆಲ್ಲು.
ಹೌದು.
ಹಾಂ, ಕಾಲ ಬದಲಾಗಿದೆ, ಈಗಲೂ ಮಾಡೆಲ್ ಇದೆ, ರೇಣುಕಾ ಸ್ವಾಮಿ ಮಾಡೆಲ್ಲು.
ಹ್ಞೂ
ಬೆಂಗಳೂರು ಹೊರವಲಯ ಸೋಲದೇವನಹಳ್ಳಿಯಲ್ಲಿ ರೇಣುಕಾ ಸ್ವಾಮಿ ಕೊಲೆ ಥರಾನೇ ಬೆಚ್ಚ ಬೀಳಿಸೋ ಥರ ಒಂದು ಹಲ್ಲೆ ನಡೆದಿದೆ. ಪುಣ್ಯಕ್ಕೆ ಅವನು ಬಚಾವಾದ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅವಳು ಮಾಜಿ ಪ್ರೇಯಸಿಯಂತೆ. ಇವನು ಅಶ್ಲೀಲ ಮೆಚ. ಹೈ ಕೋತಿ ಮುಂಡೆ ಅಂತಂದು ಇವನು ಯಾಕಪ್ಪ ಮಾಡಬೇಕು? ಅವನು ಮಾಡ್ದಂಗೆ ಅವನು ಇಂಟರ್ನ್ಯಾಷನಲ್ ಫಿಗರ್ ಅವನು ಮಾಡಿದ್ನಲ್ಲ, ಆ ಥರ ಮಾಡ್ದಂಗೆ ಯಾಕಪ್ಪ ಮಾಡಬೇಕಿತ್ತು ಅವನುವೇ?
ಹ್ಞೂ ಮೆಸೇಜ್ ಕಳಿಸಿ. ಹ್ಞೂ ಹೌದು, ಅದು ತಪ್ಪು.
ಇವನು ಅದೇ ಮಾಡಿದ್ನಂತೆ. ಅದಕ್ಕೆ ಅವಳು ಹೋಗಿ ಯಾರಿಗೋ ಹೇಳಿದ್ರಂತೆ. ಅವರೊಂದು ಅಷ್ಟು ಹುಡುಗರು ಬಂದ್ರಂತೆ, ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಅಮಾನುಷವಾಗಿ ಬಾರಿಸಿದ್ರು ಬಟ್ಟೆ ಬಿಚ್ಚಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕಾಲೇಜ್ ಟೈಮಲ್ಲೇನೋ ಲವ್ ಇತ್ತಂತೆ, ಆಮೇಲೆ ಅದೇನೋ ಬ್ರೇಕ್ ಆಯ್ತಂತೆ. It's all right, love ಆಗಬಾರ್ದು ಅಂತಾನೂ ಇಲ್ಲ, ಬ್ರೇಕ್ ಆಗಬಾರ್ದು ಅಂತಾನೂ ಇಲ್ಲಪ್ಪ.
ಹ್ಞೂ ಅದಾದಮೇಲೆ ಹೇಗೆ ನಾವು?
ಅದು ಬಿಟ್ಟ ಮೇಲೆ ದೂರ ಹೋಗ್ಬೇಕು ತಾನೆ ಒಬ್ರಿಗೊಬ್ರು.
ಹೌದು,
ಸರಿ, ಆಮೇಲೆ ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಳೋಣ ಬಾ ಅಂತ ಕರೆಸಿ ಅವನನ್ನು ಕೊಡಿಸಿದ್ದಾರೆ ಏಟನ್ನು ಚೆನ್ನಾಗಿ. ಮನಸ್ಸೋ ಇಚ್ಛೆ ಮರ್ಮಾಂಗಕ್ಕೆಲ್ಲ ಒದ್ದು, ಏಯ್ ಚಿತ್ರದುರ್ಗದ ರೇಣುಕಾಸ್ವಾಮಿ ಹೆಸರು ಕೇಳಿದೀಯಾ, ನಾನೇ A1 ನಾನೇ A2 ಅಂತ ಅವನೇ ಫಿಕ್ಸ್ ಮಾಡ್ಕೊಂಡಿದ್ದಾರಂತೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ತಾನೇ ಇಲ್ಲ.
ಪೊಲೀಸರ ಕೆಲಸ ಇದೆ ಈಗ, ಓಡಾಡೋಕ್ಕಾಗ್ದಂಗೆ ಮಂಡಿ ಚಿಪ್ಪನ್ನು ಮುರಿದಾಕ್ಬೇಕು.
ಏನು ಸರ್? ಹ್ಞೂ ವಿದ್ಯಾರ್ಥಿ
ಕುಂಟ್ಕೊಂಡು ಕುಂಟದ ಥರ 4 ಜನ ಓಡಾಡ್ತಿದ್ರೆ ಕಾಲೇಜ್ಗಳಲ್ಲಿ ಎಲ್ಲ ದಾರಿಗೆ ಬರ್ತಾರೆ. ಅವನಿಗೂ ಯಾವ ಭಯನೂ ಇಲ್ಲ ಇವಾಗ ಕಾನೂನಲ್ಲಿ, ಇವಾಗಲೇ ಅಂತಾನೆ. ಅದಕ್ಕೆ ನಿಮ್ಗೆ ಹಂಗೆ ಇನ್ಸಿಡೆಂಟ್ಗಳು ಬರ್ತಾ ಇರೋದೆಲ್ಲ.
ಏನು ಮಾಡಿದ್ರೂ ನಡೆಯುತ್ತೆ.
ಏನು ಮಾಡಿದ್ರು ಏನಾಗುತ್ತೆ, ಅಬ್ಬಬ್ಬ ಒಳಗಡೆ ಹೋಗ್ತೀನಾ, ಎಷ್ಟು ದಿನ ಬೆಲ್ ತಗೊಂಬತ್ತೀನಿ, ಬಂದಮೇಲೆ ನೋಡ್ಕೊತೀನಿ.
ಹ್ಞೂ
ಈ ಕೊಬ್ಬಿಗೆ ಇಳಿದಾಗಿದೆ ಎಲ್ಲ, ಅದಕ್ಕೆ ಹಿಂಗೆ ಆಗ್ತಿರೋದು ಇದು.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ.
ಆಮೇಲೆ ಅವನೇನೋ ಬಂದು ದೂರು ಕೊಟ್ಟನಂತೆ ಪೊಲೀಸ್ನವ್ರಿಗೆ, ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದಾರಂತೆ ಪೊಲೀಸರು. ಎಕ್ಸಾಮ್ ಹಿನ್ನೆಲೆ ಇವ್ರಿಗೆಲ್ಲ ಜಾಮೀನು ಕೊಟ್ಟಿದೆ court. All right, court exam ಮಾನವೀಯತೆ ಮೇಲೆ ಕೊಟ್ಟಿದ್ದಾರೆ. ಬಟ್ ನಾನು ಒಂದೇ ಒಂದು ಪ್ರಶ್ನೆ ನಾನಾಗಿದ್ದರೆ ಕೇಳ್ತಿದ್ದೆ ಕೋರ್ಟಲ್ಲಿ ಇದನ್ನು, ಸ್ವಾಮಿ ಹೊಡೆಯೋಕ್ಕೆ ಇದನ್ನು ಪುರ್ಸೊತ್ತಾಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಈ ಕೋತಿಗಳಿಗೆ ಎಕ್ಸಾಮ್ ಪಿಯರ್ ಇರಲಿಲ್ಲ.
ಏನು ಸರ್? ಓದಬೇಕು ಮತ್ತೊಂದು ಅನ್ನೋದಿಲ್ಲ.
ಓದಬೇಕು, ಬರೀಬೇಕು, ನಾಳೆ ಎಕ್ಸಾಮ್ ಇದೆ ಅನ್ನೋದು ಇರಲಿಲ್ಲ. ಒದ್ದು ಒಳಗೋದ್ಮೇಲೆ ಎಕ್ಸಾಮ್ ಬಂದ್ಬಿಡ್ತಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲಿಗೆ ಬಂದಿದೆ ಎಲ್ಲ. ಎಕ್ಸಾಮ್ ಮುಗಿದ ಮೇಲಾದರೂ ಸರಿ ತಗೊಂಡ ಬುರ್ಡೆ ಹೊಡೆದಾಕ್ಬೇಕು ಒಬ್ಬೊಬ್ಬನಿಗೂ.
ಕಾಚಡಗಳಂಥದ್ದು ಏನು ದೊಡ್ಡ ಹೀರೋಗಳು. ಅವನು ಯಾವನು ಮಾಡದ್ನಂತೆ, ಇವು ಯಾವ ಮಾಡತ್ವಂತೆ. ಅವನ ಹತ್ರ ದುಡ್ಡಿದೆ, ನಾಳೆ ಮ್ಯಾನೇಜ್ ಮಾಡ್ತಾರೆ ಜೀವನಾನ, ಅಥವಾ ದುಡಿತಾರೆ ಇನ್ನಷ್ಟನ್ನು.
ಆ ಹುಡುಗನ ಪ್ರಾಣ ಹೋಗಿದ್ದಿದ್ರೆ.
ನಿನ್ನ ಕತೆ ನೋಡ್ಕೊ. ಅಯೋಗ್ಯನ ತೊಗೊಂಬಂದು ನಿಮ್ಮ ಅಪ್ಪ ಅಮ್ಮ ಪಾಪ ಅದು ಏನು ಕಷ್ಟಪಟ್ಟು ನಿನಗೆ ಆ ಚಂದದ ಬಟ್ಟೆ ಶೂ ಎಲ್ಲ ಕೊಟ್ಟಿದ್ದು. ಓಹೋ ಪೋಸ್ ನೋಡು ನಿಂತ್ಕೊಂಡು ಇವನದ್ದು ಬಡದ್ರೆ ಹಂಗೆ ಹಲ್ಲೆಲ್ಲ ಉದುರೋಗ್ಬಿಡ್ಬೇಕು, ಅಲ್ಲಲ್ಲೇ ಆಗ ದಾರಿಗೆ ಬರ್ತಾರೆ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.